ಮೊನ್ನೆ 6 ಜನ ನಕ್ಸಲರು ಅವರು ಸರೆಂಡರ್ ಆಗಿದ್ದರು. CM Siddaramaiah ಅವರ ಮುಂದೆ ಬಂದು ಅವರು ಸರೆಂಡರ್ ಆಗಿದ್ದು, ಇವತ್ತೆಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಆ ನಕ್ಸಲರ ಬಳಿ ಇದ್ದಂಥ ಆಯುಧಗಳು ಏನಾದವು? ಹಾಗಾದ್ರೆ ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಮಾಹಿತಿ ಇಲ್ವಾ? ನೋಡಿ, ಅವರು ಸರೆಂಡರ್ ಆಗಬೇಕಾದ್ರೆ ಅವರು ಆಯುಧಗಳನ್ನ ಕೂಡ ಕೊಡಬೇಕಾಗತ್ತೆ. ಅವರು ಧರಿಸ್ತಾ ಇದ್ದಂಥ ಒಂದು ಯೂನಿಫಾರ್ಮ್ ಏನಿತ್ತು ಅವ್ರದ್ದು, ಅದನ್ನ ಅವರು ಕೊಟ್ಟರು. ಆದರೆ ಆಯುಧಗಳು ಎಲ್ಲಿ ಎನ್ನುವ ಪ್ರಶ್ನೆ ಬಂದಾಗ ಯಾರಿಗೂ ಉತ್ತರ ಇಲ್ಲ, ಯಾರ ಬಳಿಯೂ ಕೂಡ ಉತ್ತರ ಸಿಗ್ತಾ ಇಲ್ಲ. ನಕ್ಸಲರ ಆಯುಧಗಳು ಏನಾದವು ಅನ್ನೋದು ಗೃಹ ಸಚಿವರಿಗೆ ಗೊತ್ತಿಲ್ಲ, ಇತ್ತ ಅನ್ನೋ ಮಾಹಿತಿನೇ ಇಲ್ವಾ? ಹಾಗಾದ್ರೆ ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಮಾಹಿತಿ ಕೊರತೆ ಆಯ್ತಾ? ಗೃಹ ಸಚಿವ ಡಾಕ್ಟರ್ G Parameshwar ಅವರು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಬಳಿ ಆಯುಧಗಳು ಏನಾದ್ರೂ ಗೊತ್ತಿಲ್ಲ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ ಮಾಧ್ಯಮದವರ ಪ್ರಶ್ನೆಗೆ. ನಕ್ಸಲರ ಶಸ್ತ್ರಾಸ್ತ್ರಗಳನ್ನ ಹುಡುಕಿಸಬೇಕಂತೆ, ಪೊಲೀಸರ ಕಡೆಯಿಂದ ಹುಡುಕಿಸಬೇಕು, ನಾವು ಹುಡುಕಿಸುವಂತ ಕೆಲಸವನ್ನ ಇಲಾಖೆ ಮಾಡುತ್ತೆ ಅಂತೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಕ್ಸಲರು ಶರಣಾಗತಿ ಆದ್ರು ಸರ್, ಅವರ ವೆಪನ್ಗಳು ಏನಾಯ್ತು ಅನ್ನೋದು ಪ್ರಶ್ನೆ ಶುರುವಾಗಿದೆ.
ಅಲ್ಲ, ಈಗ ಅದನ್ನ ಹುಡುಕಿಸ್ಬೇಕು. ಕಾಡಿನಲ್ಲಿ ಅವರು ಎಲ್ಲಿ ಬಿಸಾಕಿದ್ದಾರೆ ಗೊತ್ತಿಲ್ಲ, ಅದನ್ನು ಹುಡುಕಿಸ್ಬೇಕು. ಅದಕ್ಕೆ ಈಗಾಗಲೇ ಇಲಾಖೆಯವರು ಪ್ರಯತ್ನ ಮಾಡ್ತಿದ್ದಾರೆ. ಅಂದರೆ ನಾವು ಮಾಡೋ ಕೆಲಸ ನಾವು ಮಾಡ್ತೇವೆ. ಈಗ ಶಸ್ತ್ರಾಸ್ತ್ರ ಹುಡುಕಬೇಕು, ಅವ್ರು ಎಲ್ಲಿ ಕಾಡಲ್ಲಿ ಇಟ್ಟಿದ್ದಾರೆ ಅಂತ ಅವ್ರನ್ನ ಕೇಳ್ಕೊಳ್ಬೇಕಾಗತ್ತೆ, ಅವರನ್ನ ಸಹಾಯನೂ ತಗೋಬೇಕಾಗತ್ತೆ. ಅದನ್ನು ಕೇಳಿಕೊಂಡು ಮಾಡ್ತಾರೆ. ಅದಕ್ಕೆ ಅದಕ್ಕೆಲ್ಲ ಪ್ರೊಸೀಜರ್ಸ್ ಇದೆ, ಅದನ್ನು ಮಾಡ್ತಾರೆ. BJP ಅವ್ರಿಗೇನು ಗೊತ್ತಿಲ್ಲ, ಅವರು ಕೂಡ ಸರ್ಕಾರದಲ್ಲಿ ಸರ್ಕಾರ ನಡೆಸಿದ್ರಲ್ಲ, ಅವ್ರಿಗೂ ಗೊತ್ತಿದೆ. ಅಲ್ಲಿ ಅವ್ರಿಗೂ ಪೊಲೀಸ್ ಇಲಾಖೆ ಅವಾಗೇನು ಬೇರೆ ಇಲಾಖೆ ಆಗಿರಲಿಲ್ಲ, ಅವ್ರಿಗೂ ಇದೇ ಪೊಲೀಸ್ ಇಲಾಖೆ ಇದ್ದಿದ್ದಲ್ವ.
ನಕ್ಸಲರು.
ನೋಡಿ, ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಇನ್ನೂ ಸಿಗ್ತಾ ಇಲ್ಲ. ನಕ್ಸಲರ ಶರಣಾಗತಿ ವಿಚಾರದಲ್ಲಿ ಉತ್ತರ ಸಿಗದಂತ ಪ್ರಶ್ನೆಗಳು ಯಾವುದು ಅಂದ್ರೆ, ನಕ್ಸಲರ ವಿಚಾರದಲ್ಲಿ ಶರಣಾಗಿದ್ದು ಯಾರು, ಹಲವು ಪ್ರಶ್ನೆಗಳಿಗೆ ಸರ್ಕಾರ ಉತ್ತರವನ್ನ ಕೊಡಬೇಕಾಗಿತ್ತು. ನಕ್ಸಲರ ಬಳಿದ್ದ ಶಸ್ತ್ರಗಳು ನಿಜಕ್ಕೂ ಎಲ್ಲಿದೆ ಅನ್ನೋದು ಸರ್ಕಾರಕ್ಕೂ ಕೂಡ ಗೊತ್ತಿಲ್ಲ. ಹುಡುಕಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸರ್ಕಾರಕ್ಕೆ ನಿಜವಾಗಿಯೂ ಕೂಡ ಮಾಹಿತಿ ಇಲ್ವಾ? ನಕ್ಸಲ್ ಮುಕ್ತ ಅಂದ್ರೆ ಸರ್ಕಾರದ ಪ್ರಕಾರ ನಿಜವಾಗಿ ಏನು? ಈ ಶಸ್ತ್ರಗಳು ಸಮಾಜಘಾತಕರ ಕೈ ಸೇರಿದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಹೊಣೆ ಯಾರು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಮೊನ್ನೆ 6 ಜನ ನಕ್ಸಲರು ಅವರು ಸರೆಂಡರ್ ಆಗಿದ್ರು. CM Siddaramaiah ಅವರ ಮುಂದೆ ಬಂದು ಅವರು ಸರೆಂಡರ್ ಆಗಿದ್ರು. ಇವತ್ತೆಲ್ಲರೂ ಕೂಡ ಪರಪ್ಪನಗ್ರಹಾರ ಜೈಲು ಸೇರಿದ್ದಾರೆ. ಆ ನಕ್ಸಲರ ಬಳಿ ಇದ್ದಂಥ ಆಯುಧಗಳು ಏನಾದವು ಹಾಗಾದ್ರೆ? ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಮಾಹಿತಿ ಇಲ್ವಾ? ನೋಡಿ, ಅವರು ಸರೆಂಡರ್ ಆಗಬೇಕಾದ್ರೆ ಅವರು ಆಯುಧಗಳನ್ನ ಕೂಡ ಕೊಡಬೇಕಾಗತ್ತೆ. ಅವರು ಧರಿಸ್ತಾ ಇದ್ದಂಥ ಒಂದು ಯೂನಿಫಾರ್ಮ್ ಏನಿತ್ತು ಅವ್ರದ್ದು, ಅದನ್ನ ಅವರು ಕೊಟ್ಟರು. ಆದ್ರೆ ಆಯುಧಗಳು ಎಲ್ಲಿ ಎನ್ನುವ ಪ್ರಶ್ನೆ ಬಂದಾಗ ಯಾರಿಗೂ ಉತ್ತರ ಇಲ್ಲ, ಯಾರ ಬಳಿಯೂ ಕೂಡ ಉತ್ತರ ಸಿಗ್ತಾ ಇಲ್ಲ. ನಕ್ಸಲರ ಆಯುಧಗಳು ಏನಾದವು ಅನ್ನೋದು ಗೃಹ ಸಚಿವರಿಗೆ ಗೊತ್ತಿಲ್ಲ, ಇತ್ತ ಅನ್ನೋ ಮಾಹಿತಿನೇ ಇಲ್ವಾ? ಹಾಗಾದ್ರೆ ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಮಾಹಿತಿ ಕೊರತೆ ಆಯ್ತಾ? ಗೃಹ ಸಚಿವ ಡಾಕ್ಟರ್ G Parameshwar ಅವರು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಬಳಿ ಆಯುಧಗಳು ಏನಾದ್ರೂ ಗೊತ್ತಿಲ್ಲ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ ಮಾಧ್ಯಮದವರ ಪ್ರಶ್ನೆಗೆ. ನಕ್ಸಲರ ಶಸ್ತ್ರಾಸ್ತ್ರಗಳನ್ನ ಹುಡುಕಿಸಬೇಕಂತೆ, ಪೊಲೀಸರ ಕಡೆಯಿಂದ ಹುಡುಕಿಸಬೇಕು, ನಾವು ಹುಡುಕಿಸುವಂತ ಕೆಲಸವನ್ನ ಇಲಾಖೆ ಮಾಡುತ್ತೆ ಅಂತೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಕ್ಸಲರು ಶರಣಾಗತಿ ಆದ್ರು ಸರ್, ಅವರ ವೆಪನ್ಗಳು ಏನಾಯ್ತು ಅನ್ನೋದು ಪ್ರಶ್ನೆ ಶುರುವಾಗಿದೆ.
ಅಲ್ಲ, ಈಗ ಅದನ್ನು ಹುಡುಕಿಸ್ಬೇಕು. ಕಾಡಿನಲ್ಲಿ ಅವರು ಎಲ್ಲಿ ಬಿಸಾಕಿದ್ದಾರೆ ಗೊತ್ತಿಲ್ಲ, ಅದನ್ನು ಹುಡುಕಿಸ್ಬೇಕು. ಅದಕ್ಕೆ ಈಗಾಗಲೇ ಇಲಾಖೆಯವರು ಪ್ರಯತ್ನ ಮಾಡ್ತಿದ್ದಾರೆ. ಅಂದರೆ ನಾವು ಮಾಡೋ ಕೆಲಸ ನಾವು ಮಾಡ್ತೇವೆ.
ಈಗ ಶಸ್ತ್ರಾಸ್ತ್ರ ಹುಡುಕ್ಬೇಕು, ಅವು ಎಲ್ಲಿ ಕಾಡಲ್ಲಿ ಇಟ್ಟಿದ್ದಾರೆ ಅಂತ ಅವ್ರನ್ನ ಕೇಳ್ಕೊಳ್ಬೇಕಾಗತ್ತೆ, ಅವ್ರನ್ನ ಸಹಾಯನೂ ತಗೋಬೇಕಾಗತ್ತೆ. ಅದನ್ನು ಕೇಳಿಕೊಂಡು ಮಾಡ್ತಾರೆ. ಅದಕ್ಕೆ ಅದಕ್ಕೆಲ್ಲ ಪ್ರೊಸೀಜರ್ಸ್ ಇದೆ, ಅದನ್ನು ಮಾಡ್ತಾರೆ. BJP ಅವ್ರಿಗೇನು ಗೊತ್ತಿಲ್ಲ, ಅವರು ಕೂಡ ಸರ್ಕಾರದಲ್ಲಿ ಸರ್ಕಾರ ನಡೆಸಿದ್ರಲ್ಲ ಅವರು, ಅವ್ರಿಗೂ ಗೊತ್ತಿದೆ. ಅಲ್ಲಿ ಅವ್ರಿಗೂ ಪೊಲೀಸ್ ಇಲಾಖೆ ಅವಾಗೇನು ಬೇರೆ ಇಲಾಖೆ ಆಗಿರಲಿಲ್ಲ, ಅವ್ರಿಗೂ ಇದೇ ಪೊಲೀಸ್ ಇಲಾಖೆ ಇದ್ದಿದ್ದಲ್ವ.
ನಕ್ಸಲರು.
ನೋಡಿ, ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಇನ್ನೂ ಸಿಗ್ತಾ ಇಲ್ಲ. ನಕ್ಸಲರ ಶರಣಾಗತಿ ವಿಚಾರದಲ್ಲಿ ಉತ್ತರ ಸಿಗದಂತ ಪ್ರಶ್ನೆಗಳು ಯಾವುದು ಅಂದ್ರೆ, ನಕ್ಸಲರ ವಿಚಾರದಲ್ಲಿ ಶರಣಾಗಿದ್ದು ಯಾರು? ಹಲವು ಪ್ರಶ್ನೆಗಳಿಗೆ ಸರ್ಕಾರ ಉತ್ತರವನ್ನ ಕೊಡಬೇಕಾಗುತ್ತೆ. ನಕ್ಸಲರ ಬಳಿದ್ದ ಶಸ್ತ್ರಗಳು ನಿಜಕ್ಕೂ ಎಲ್ಲಿದೆ ಅನ್ನೋದು ಸರ್ಕಾರಕ್ಕೂ ಕೂಡ ಗೊತ್ತಿಲ್ಲ. ಹುಡುಕಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸರ್ಕಾರಕ್ಕೆ ನಿಜವಾಗಿಯೂ ಕೂಡ ಮಾಹಿತಿ ಇಲ್ವಾ? ನಕ್ಸಲ್ ಮುಕ್ತ ಅಂದ್ರೆ ಸರ್ಕಾರದ ಪ್ರಕಾರ ನಿಜವಾಗಿ ಏನು? ಈ ಶಸ್ತ್ರಗಳು ಸಮಾಜಘಾತಕರ ಕೈ ಸೇರಿದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಹೊಣೆ ಯಾರು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ.
ಬಿಜೆಪಿ ಬಣ ಬಡಿದಾಟ, ಯತ್ನಾಳ್ ಮೊದಲ ಸಂದರ್ಶನ.
ನಾನು ಅಧ್ಯಕ್ಷ ಮಾಡಿದ್ರೆ 130 ಸೀಟ್ ತೊಗೊಂಡ್ಬರ್ತೇನೆ, ಯಾವ ಜೋಡ ಹೊಂದಾಣಿಕೆ ಇಲ್ಲ, ಅಷ್ಟು ವಿಶ್ವಾಸ ಇದೆ ನನಗೆ.
ವಕ್ಫ್ನಲ್ಲಿ ರೂಪಾಯಿ 150 ಕೋಟಿ ಬಾಂಬ್, ಪ್ರಿಯಾಂಕ್ ಖರ್ಗೆ ಫಸ್ಟ್ ರಿಯಾಕ್ಷನ್.
100-150 ಕೋಟಿ ಅಂಬರೀಷ್ ಕೊಟ್ಟಿದ್ದು ನಾನು ಅದನ್ನ ತಗೊಳ್ಳೋದು ಇದ್ದವನು.
ಬಿವೈವಿ ವಿರುದ್ಧ ಕಾಂಗ್ರೆಸ್ ಬಾಣ, Republic Kannada ದ ಸುದ್ದಿ ಸಂಚಲನ.
ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ನಿಮಗೆ ಎಲ್ಲ ಅಧಿಕಾರ ಇದೆ, ತಾವೇ ಸಿಬಿಐ ತನಿಖೆಗೆ ಆದೇಶ ಮಾಡಿ.
ಅವ್ರ ಸೀಳ್ ನಾಯಿಗಳಿದೆ ಅಲ್ಲ, ಬಿಡ್ಲಿ, ಚೂ ಬಿಡ್ಲಿ, ಯಾರು ಬೇಡ ಅಂದಿದ್ದಾರೆ.
ಬಿಜೆಪಿಯಲ್ಲಿ ಬಂಡಾಯದ ಗುಡುಗು, ವರಿಷ್ಠರಿಗೆ ಎಸ್ಟಿಎಸ್ ತಿರುಗೇಟು.
ದೊಡ್ಡ ದೊಡ್ಡವ್ರು ಏನು ಡ್ಯಾಮೇಜ್ ಮಾಡೋದಿಲ್ಲ, ಸಣ್ಣ ಗುಬ್ಬಿ ಮೇಲೆ ಏನೂ ಇಲ್ಲದೆ ತಪ್ಪು ಮಾಡಿದಂಥವ್ರಿಗೆ ನೀವು ಮಾಡಕ್ಕೆ ಹೋಗ್ತೀರಿ, ಸಸ್ಪೆಂಡ್ ಮಾಡಕ್ಕೆ ಹೋಗ್ತೀನಿ ಅಂತೀರಿ, ಅನಾರ ಮಾಡಕ್ಕೆ ಹೋಗ್ತೀನಿ ಅಂತೀರಿ, welcome ಮಾಡ್ತೀನಿ.
ರಾಜಕೀಯ ಸುದ್ದಿಗಳ ಹೆಡ್ ಕ್ವಾರ್ಟರ್.